Hi friends, welcome to my YouTube channel.
ನೋಡಿ, ಇವತ್ತು ನಾನು ನಿಮಗೆ ಒಂದು ಅಡುಗೆ ಮನೆ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಸಾಂಬಾರಲ್ಲಿ ರಸಂ ಒಗ್ಗರಣೆ ಜಾಸ್ತಿ ಆಗಿದರೆ, ಎಣ್ಣೆ ಜಾಸ್ತಿ ಆಗಿದರೆ ಅದನ್ನು ಯಾವ ಥರ ನಾವು ಇದು ಎಣ್ಣೆ ತೆಗಿಬೇಕು ಅದನ್ನು ನೋಡೋಣ ಈಗ. ನೋಡಿ, ಇದು ಫುಲ್ಲು ಎಣ್ಣೆ ಆಗಿಬಿಟ್ಟಿದೆ. ನಾನೆಲ್ಲ ಇದನ್ನು ಎಣ್ಣೆ ಎಲ್ಲ ಫುಲ್ ತೆಗೆದುಬಿಟ್ಟಿದ್ದೀನಿ. ಎಣ್ಣೆ ತೆಗೆದಿದ್ದೀನಿ. ಇನ್ನೊಂದು ಬಟ್ಲಲ್ಲಿ ತೀರಾ ಹಾಕ್ಕೊಂಡಿದ್ದೆ ಬೇರೆ ಬಟ್ಲಿಗೆ ಎಣ್ಣೆಯನ್ನು. ಅದನ್ನು ಯಾವ ಥರ ಇದು ಎಣ್ಣೆ ಯಾವ ಥರ ತೆಗಿಬೇಕು ಏನು ಅಂತ ನಿಮಗೀಗ ತೋರಿಸ್ತೀನಿ. ನೋಡಿ, ಎಷ್ಟು ಎಣ್ಣೆ ಇದೆ ಏನು ಅಂತ ನೋಡಿ. ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ, ಆ ತಟ್ಟಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಎಲ್ಲ ತೆಗಿತೀನಿ. ಕಾಟನ್ ಪೀಸು, ಎಲ್ಲರ ಮನೆಯಲ್ಲೂ ಬಟ್ಟೆ, ಕಾಟನ್ ಬಟ್ಟೆ ಇರುತ್ತಲ್ವ, ಕಾಟನ್ ಬಟ್ಟೆನ ಒಂದು ಪೀಸ್, ಒಂದು ಸ್ವಲ್ಪ ಸ್ವಲ್ಪನೇ ಪೀಸು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು. ಅದನ್ನು ನೋಡಿ, ಇದು ನೋಡಿ ಎಷ್ಟು ರಸ, ನೋಡಿ ಎಷ್ಟು ಎಣ್ಣೆ ಇದೆ ಇದರಲ್ಲಿ ಅಂತ. ರಸದಲ್ಲಿ ರಸ ನೋಡಿದ್ರೆ ಸ್ವಲ್ಪ ಇದೆ ಇದರಲ್ಲಿ ಬಟ್ಲಲ್ಲಿ, ಆದರೆ ಎಣ್ಣೆ ಮಾತ್ರ ತುಂಬ ಇದೆ. ನೋಡಿ, ಕಾಟನ್ ಬಟ್ಟೆನ ಈ ಥರ ಪ್ರೆಸ್ ಮಾಡಬೇಕು, ಮೇಲೆ ಮಾತ್ರ ಇಡಬೇಕು ಅಷ್ಟೇ. ಇದನ್ನು ಈ ಥರ ಇಟ್ಟು ಇಟ್ಟು ಒಂದು ಚೇಂಜ್ ಮಾಡ್ತಾ ಇರಬೇಕು. ಚೇಂಜ್ ಮಾಡ್ತಾಯಿದ್ರೆ ಎಣ್ಣೆ ಎಲ್ಲ ಫುಲ್ಲು ಆ ಬಟ್ಟೆಗೆ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಇದೇ ಥರನೇ ಎಣ್ಣೆ ಹೋಗೋ ತನಕ ಕಾಟನ್ ಪೀಸನ್ನ ಈ ಥರ ನಾವು ಹಾಕಬೇಕು. ಪೀಸು ಚೆನ್ನ ಕಾಟನ್ ಬಟ್ಟೆ ಅಂದರೆ ಚೆನ್ನಾಗಿ ಒಗೆದು ಅದನ್ನು ಒಣಗಿಸಿರ್ತೀವಲ್ಲ, ಒಣಗಿರೋ ಬಟ್ಟೆನ ಈ ಥರ ಇದು ಮಾಡಬೇಕು. ನೋಡಿ, ಎಣ್ಣೆ ಯಾವ ಥರ ಸೈಡಲ್ಲಿ ಸೋರ್ತಿದೆಯಲ್ಲ, ಇನ್ನೊಂದು ಬಟ್ಟೆ ಅದರಲ್ಲೇ ಇಟ್ಟು ಬಿಟ್ಟುಬಿಟ್ಟಿದ್ದೀನಿ. ನೋಡಿ, ಆ ಬಟ್ಟೆಯಲ್ಲಿ ಎಲ್ಲಿ ಯಾವ ಥರ ಸೈಡಿಗೆ ಸೋರ್ಕೊತ ಬರ್ತಾಯಿದೆ ಎಣ್ಣೆ ಅಂತ ನೋಡಿ. ಅದನ್ನು ಈಗ ನಾನು ತೆಗಿತೀನಿ. ನೋಡಿ, ಎಷ್ಟು ಎಣ್ಣೆ ಬಂದಿದೆ ಅಂತ ನೋಡಿ. ಸೇಮ್ ನಾವು ಸಾಂಬಾರಲ್ಲೂ ಅಷ್ಟೇ, ನಾನು ಈ ಥರ ಬಟ್ಲಲ್ಲಿ ಎತ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಪೀಸ್ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ನಲ್ಲಿ ತೋರಿಸಿದ್ನಲ್ಲ ಪಾತ್ರೆಯಲ್ಲಿ ಸಾಂಬಾರನ್ನ, ಅದಕ್ಕೆ ನಾನು ಒಂದು ದೊಡ್ಡದು ಬಟ್ಟೆನೇ ಹಾಕಿ ಮೇಲೆ ಇಟ್ಬಿಟ್ಟಿದ್ದೆ. ಆ ಬಟ್ಟೆಗೆಲ್ಲ ಫುಲ್ಲು ಹೀರ್ಕೊಂಬಿಟ್ಟಿದೆ ಎಣ್ಣೆ. ಆಗ ನಾನು ತೆಗ್ದಿರೋದಕ್ಕೆ ಎಣ್ಣೆ ಫುಲ್ಲು ಕಮ್ಮಿ ಆಗಿದೆ, ಎಣ್ಣೆ ಇಲ್ಲ ಅದರಲ್ಲಿ. ಇದೇ ಥರನೇ ನೋಡಿ, ಫುಲ್ಲು ನಾನು ಎಣ್ಣೆ ಹೋಗೋ ತನಕ ಇದೇ ಥರನೇ ಮಾಡಿದ್ದೀನಿ. ಎಲ್ಲ ಫುಲ್ಲು ಡ್ರೈ ಆಗೋಗಿದೆ, ಎಣ್ಣೆ ಇಲ್ಲ. ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ.
ನೋಡಿ ಫುಲ್ ಹೋಗಿದೆ ಎಲ್ಲ, ಈ ಒಂಚೂರು ಎಣ್ಣೆನೇ ಇಲ್ಲ ನೋಡಿ. ಲಾಸ್ಟ್ ಪೀಸ್ ಅಂತ ತಗೊಂಡಿದ್ದೀನಿ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ನೋಡಿ. ಎಷ್ಟು ಬರೀ ನೀರೇ ಕಾಣಿಸ್ತಿದೆ ರಸಮಲ್ಲಿ, ಎಣ್ಣೆ ಒಂದು ತೊಟ್ಟು ಎಣ್ಣೆನೂ ಇಲ್ಲ ಇದರಲ್ಲಿ, ಎಲ್ಲ ಫುಲ್ ಡ್ರೈ ಆಗೋಗಿದೆ ನೋಡಿ. ಕಾಣ್ ಎಲ್ಲ ಹೋಯ್ತಲ್ವ. Thank you for watching.